ಇದು ಈ ಜೆಟ್ಗಳನ್ನು ಮಾಡಿ ಸುಮಾರು ನಮಗೆ ಒಂದು ಹದಿನೈದರಿಂದ ಇಪ್ಪತ್ತು ವರ್ಷ ಆಯಿತು ಇದನ್ನು ಬಳಸಕ್ಕಂತೂ. ಇದು ಯಾವ ಯಾವಾಗಿಂದ ಈ ನಾವು ಪದ್ಧತಿನ ಬಳಸ್ತೇವೆ ಆವಾಗಿಂದ ನಮ್ಮ ಇಳುವರಿನೂ ಕೂಡ ಜಾಸ್ತಿ ಆಗಿದೆ. ಹಾಗೆ ಅದು ಎಷ್ಟು ಪ್ರೆಷರ್ ಇದೆ ನೋಡಿ ಗಿಡಗಳಲ್ಲಿ, ನೋಡಿ ಎಷ್ಟು ಸುತ್ತಲೂ ನೀರಿದೆ ನೋಡಿ, ಸುತ್ತಲೂ ನೀರು ಹೋಗುತ್ತೆ, ಎಲ್ಲ ಕಡೆ ಪ್ರೆಷರ್ ನೋಡಿ. ಈ ಗಿಡನ ನೋಡಿ, ಈ ಗಿಡವನ್ನ ನೋಡಿ, ಈ ಗಿಡವನ್ನ ನೋಡಿ. ಒಂದು ಈ ಕಡೆ ಕ್ರಾಸ್ ಕಟ್ಟಿದೆ, ಇನ್ನೊಂದು ಕಡೆ ಫುಲ್ ಪಾಯಿಂಟೆಡ್ ಇದೆ, ಅಂದ್ರೆ ರೌಂಡ್ ಆಕಾರದಲ್ಲಿ ಇದೆ, ಗೋಲಾಕಾರದಲ್ಲೇ ಇದೆ. ಇನ್ನೊಂದು ಕಡೆ ಸ್ವಲ್ಪ ಕ್ರಾಸ್ ಕಟ್ ಆಗಿದೆ ನೋಡಿ, ಇಲ್ಲಿ ನೀವು ನೋಡ್ಬೋದು. ಇಲ್ಲಿ ನೋಡಿ, ನಾನು ಇವತ್ತು ನಿಮಗೆ ತೋರಿಸ್ತಾ ಇದ್ದೇನೆ, ಇದು ಮಿಸ್ಟ್ ಜೆಟ್ ಅಂತ ಹೇಳಿ. ಇದು ಮಿಸ್ಟ್ ಜೆಟ್ ನೀವು ಇಲ್ಲಿ ನೋಡ್ಬೋದು ನೋಡಿ. ಹಲೋ ಹಾಯ್ ವೀಕ್ಷಕರೇ ವೀಕ್ಷಕರೇ ಇವತ್ತಿನ ಸಂಚಿಕೆ ತುಂಬ ಮಾಹಿತಿ ಭರಿತವಾಗಿದೆ, ತುಂಬ ಇಂಟ್ರೆಸ್ಟಿಂಗ್ ಕೂಡ ಆಗಿದೆ. ಯಾಕಂದರೆ ಇವತ್ತಿನ ಸಂಚಿಕೆಯಲ್ಲಿ ನಾವು ನೀರಾವರಿಯ ಬಗ್ಗೆ ಒಂದು ವಿಡಿಯೋನ ತಂದಿದ್ದೇವೆ. ಕೆಲವು ಬ ರೈತರಿಗೆ ಒಂದು ಕೃಷಿ ಮಾಡುವ ಆಸಕ್ತಿ ತುಂಬ ಇರುತ್ತೆ, ಆದರೆ ಅವರಿಗೆ ತುಂಬ ಪ್ರಾಬ್ಲಮ್ ಆಗ್ತಾ ಇರ್ತದೆ ನೀರಿಂದು. ನೀರಿನ ತುಂಬ ಕೊರತೆ ಆಗಿರೋದ್ರಿಂದ ಕೆಲವು ರೈತರಿಗೆ ಕೃಷಿ ಮಾಡುವಂಥ ಉತ್ಸಾಹ ಇದ್ದರೂ ಕೂಡ ಕೃಷಿ ಮಾಡಲಿಕ್ಕೆ ತೊಂದರೆ ಆಗ್ತಾ ಇರ್ತದೆ. ಆದರೆ ಇವತ್ತಿನ ಸಂಚಿಕೆಯಲ್ಲಿ ನಾವು ಕಡಿಮೆ ನೀರಿದ್ದವರು ಯಾವ ಥರ ಒಂದು ನೀರಾವರಿ ವ್ಯವಸ್ಥೆನ ಮಾಡಿದರೆ ಅವರು ಆದಷ್ಟು ಒಳ್ಳೆಯ ಆದಾಯನ ಗಳಿಸ್ಕೋಬೋದು, ನೀರಾವರಿ ಸಂಪೂರ್ಣವಾಗಿ ಗಿಡಗಳಿಗೆ ಕೊಡಬಹುದು. ನಮ್ಮಲ್ಲಿ ಒಂದು ಚಿಕ್ಕ ಬಾವಿ ಇದೆ. ಆ ಚಿಕ್ಕ ಬಾವಿಯಲ್ಲಿ ನಾವು ನಾಲ್ಕು ಎಕರೆ ಅಡಿಕೆ ತೋಟವನ್ನು ಮೇಂಟೈನ್ ಮಾಡ್ತಾ ಇದ್ದೇವೆ. ಅದಕ್ಕೆ ಒಂದು ಒಂದು ಇಂಚಿನ ಬೋರ್ ಇದೆ. ಒಂದು ಒಂದು ಇಂಚಿನ ಬೋರಲ್ಲಿ ನಾಲ್ಕು ಎಕರೆ ಒಂದು ಒಂದು ಬಾವಿ ಇದೆ. ಅದರಲ್ಲಿ ನಾವು ನಾಲ್ಕು ನಾಲ್ಕು ಎಕರೆ ಅಡಿಕೆ ತೋಟವನ್ನು ಮೇಂಟೈನ್ ಮಾಡ್ತಾ ಇದ್ದೇವೆ. ಹಾಗಾದರೆ ವೀಕ್ಷಕರೇ, ನಾವು ಯಾವ ಒಂದು ಪದ್ಧತಿನ ಮಾಡ್ತಾ ಇದ್ದೇವೆ, ಯಾವ ಒಂದು ಸಿಸ್ಟಮಲ್ಲಿ ನಾವು ಡ್ರಿಪ್ಪನ್ನು ಮಾಡಿದ್ದೇವೆ ಅಥವಾ ಒಂದು ಹನಿ ನೀರಾವರಿಯನ್ನು ಮಾಡಿದ್ದೇವೆ, ಇವತ್ತಿನ ಸಂಚಿಕೆ ನಿಮಗೆ ತೋರಿಸಲಿದ್ದೇವೆ. ವೀಕ್ಷಕರೇ, ನಾನು ಈಗ ಈ ಒಂದು ಸಂ ಚಿಕ್ಕ ಚಿಕ್ಕ ಗೂಟಗಳನ್ನು ರೆಡಿ ಮಾಡ್ಕೊತಿದ್ದೇನೆ. ಇದು ಯಾಕಂತ ಹೇಳಿ ನಿಮ್ಗೆ ಮುಂದೆ ಗೊತ್ತಾಗುತ್ತೆ. ಹಾಗೆಯೇ ಕೆಲವು ಪೈ ಒಂದು ಫೋರ್ ಎಮ್ ಎಮ್ ಪೈಪ್ಗಳನ್ನು ಕೂಡ ಚಿಕ್ಕ ಚಿಕ್ಕ ತುಂಡುಗಳನ್ನಾಗಿ ಕತ್ತರಿಸ್ಕೊಂಡಿದ್ದೇನೆ. ಇದು ಯಾಕೆ, ಅದಕ್ಕೆ ಏನು ಹೇಗೆ ಬಳಸ್ತೇನೆ ಅನ್ನುವಂಥ ಒಂದು ಎಲ್ಲ ನಿಮ್ಗೆ ಪದ್ಧತಿಯನ್ನು ನಿಮ್ಗೆ ಇವತ್ತಿನ ಸಂಚಿಕೆಯಲ್ಲಿ ನಿಮಗೆ ತಿಳಿಸ್ತೇನೆ. ವೀಕ್ಷಕರೇ ಬನ್ನಿ. ವೀಕ್ಷಕರೇ, ಹನಿ ನೀರಾವರಿಯಲ್ಲಿ ತುಂಬ ಥರದ ಒಂದು ಬೇರೆ ಬೇರೆ ವಿಧಾನಗಳಿವೆ. ಅದರಲ್ಲಿ ನಾನು ಇವತ್ತು ನಿಮಗೆ ತೋರಿಸ್ತಾ ಇದ್ದೇನೆ, ಇದು ಮಿಸ್ಟ್ ಜೆಟ್ ಅಂತ ಹೇಳಿ. ಇದು ಮಿಸ್ಟ್ ಜೆಟ್ ನೀವು ಇಲ್ಲಿ ನೋಡ್ಬೋದು.
ನೋಡಿ, ಇದು ಮಿಸ್ಟ್ ಜೆಟ್ ಅಂತ ಹೇಳಿ ನೋಡಿ ವೀಕ್ಷಕರೇ. ಇದು ಬೇರೆ ಬೇರೆ ಕಂಪ್ನಿಯ ಬೇರೆ ಬೇರೆ ದರದ ಒಂದು ಮಿಸ್ಟ್ ಜೆಟ್ ಮಾರ್ಕೆಟಲ್ಲಿ ಬಂದಿದೆ. ಫಸ್ಟ್ ಸ್ಟಾರ್ಟಿಂಗ್ ನಾವು ಮಾಡಿದಾಗ ಫಸ್ಟ್ ಸ್ಟಾರ್ಟಿಂಗ್ ನಾವು ಮಾಡಿದಾಗ ಅದರಲ್ಲಿ ಪ್ರೀಮಿಯಂ ಅಂತ ಒಂದು ಕ್ವಾಲಿಟಿಯ ಒಂದು ಜೆಟ್ಗಳು ಬರ್ತಿತ್ತು. ಆವಾಗ ಅದರ ಒಂದು ದರ ಬಂದುಬಿಟ್ಟು ಎರಡು ರೂಪಾಯಿ ಮೂವತ್ತು ಪೈಸೆ ಇತ್ತು. ಈಗ ಇದು ಬೇರೆ ಬೇರೆ ಒಂದು ಕಂಪ್ನಿಗಳು ಅದನ್ನು ಒಂದು ಡೂಪ್ಲಿಕೇಟನ್ನು ತಯಾರು ಮಾಡಿದ್ದಾರೆ. ಆದರೆ ಕೆಲಸ ಕೂಡ ಸೇಮ್ ಕೊಡುತ್ತೆ. ಅಂದರೆ ಇದು ಇದರ ಇವತ್ತಿನ ಒಂದು ನಾನು ತಂದಿರೋಂಥ ನಮ್ಮ ಊರಲ್ಲಿ ನಮ್ಮ ಊರಲ್ಲೇ ನಾನು ತಂದಿರೋಂಥದ್ದು ಇದು ಮಿಸ್ಟ್ ಜೆಟ್ ಅಂತ ಹೇಳಿದ್ರೆ ಯಾರಾದರೂ ಕೊಡ್ತಾರೆ. ಹನಿ ನೀರಲ್ಲಿ ಹನಿ ನೀರಾವರಿಯಲ್ಲಿ ಬಳಸುವಂಥ ಮಿಸ್ಟ್ ಜೆಟ್ ಕೊಡಿ ಅಂತ ಹೇಳಿದ್ರೆ ಯಾರಾದರೂ ಕೊಡ್ತಾರೆ ನಿಮಗೆ. ಇದು ಒಂದು ರೂಪಾಯಿ ಎಂಬತ್ತು ಪೈಸೆ ನಮಗೆ ಬಿದ್ದಿದೆ. ಒಂದು ಜೆಟ್ಟಿಗೆ ಒಂದು ರೂಪಾಯಿ ಎಂಬತ್ತು ಪೈಸೆ ಬಿದ್ದಿದೆ. ಈ ಜೆಟ್ಗಳನ್ನು ಹೇಗೆ ನಾವು ಅಳವಡಿಸಬೇಕು, ಯಾವ ಥರ ನೀರು ಪೂರೈಕೆ ಮಾಡ್ತದೆ ಇವತ್ತಿನ ಸಂಚಿಕೆಗಳೆಲ್ಲ ನಿಮಗೆ ತೋರಿಸ್ತೇವೆ. ಈಗ ನಾವು ಅಲ್ಲಿ ಕುಂತಲ್ಲಿ ಕೆಲವು ಪೈಪ್ಗಳನ್ನು ಕಟ್ ಮಾಡ್ತಿದ್ದೆ, ನೀವು ನೋಡಿರ್ಬೋದು. ನೋಡಿ ಈ ಪೈಪ್ಗಳು, ಇದು ಫೋರ್ ಎಮ್ ಎಮ್ ಪೈಪು ಒಂದು ಸಿಂಬಿ ರೂಪದಲ್ಲಿ ಬರುತ್ತೆ ನೋಡಿ, ಈ ಥರ ಒಂದು ಕಾಯಿಲಲ್ಲಿ ಬರುತ್ತೆ ಅದು. ಇದನ್ನು ನಾವು ಚಿಕ್ಕ ಚಿಕ್ಕದಾಗಿ ನಮ್ಗೆ ಎಷ್ಟು ಅಳತೆ ಉದ್ದ ಅಳತೆ ಬೇಕು ಅಷ್ಟನ್ನು ನಾವು ಕಟ್ ಮಾಡ್ಕೋಬೇಕು. ನಾನು ಸುಮಾರು ಒಂದು ಫೂಟ್ಗಿಂತ ಸ್ವಲ್ಪ ಕಡಿಮೆ, ಮುಕ್ಕಾಲು ಫೂಟಿನಷ್ಟು ಒಂದು ಅಳತೆಗೆ ನಾನು ಈ ಪೈಪನ್ನು ಕಟ್ ಮಾಡ್ಕೊಂಡಿದ್ದೇನೆ. ಇದು ನಂತರ ಇದಕ್ಕೆ ಮತ್ತೆ ಏನು ಬೇಕು ಅಂತ ಹೇಳಿದ್ರೆ ಇದಕ್ಕೆ ಸ್ಟಾರ್ಟರ್ ಪಿನ್ ಅಂತ ಹೇಳ್ತೇವೆ. ನಮಗೆ ಜೆಟ್ ಎಷ್ಟು ಬೇಕು, ನಮ್ಮ ಹತ್ರ ಜಸ್ಟ್ ಎಷ್ಟಿದ್ದಾವೆ ಅಷ್ಟೇ ಇದು ಸ್ಟಾರ್ಟರ್ ಪಿನ್ ಬೇಕು. ಇದು ನಾ ಇದರಲ್ಲಿ ಪೈಪು ಫೋರ್ ಎಮ್ ಎಮ್ ಪೈಪನ್ನು ಬಳಸಿದ್ದೇನೆ. ಇದಕ್ಕೆ ಫೋರ್ ಎಮ್ ಎಮ್ ಕರೆಕ್ಟ್ ಸೂಕ್ತವಾದದ್ದು ಅಂತ ಅಳತೆಯ ಒಂದು ಪೈಪು. ಗಮನದಲ್ಲಿ ಗಮನದಲ್ಲಿ ಇರಲಿ ವೀಕ್ಷಕರೇ. ಈಗ ನಿಮಗೆ ಇದು ಸ್ಟಾರ್ಟರ್ ಪಿನ್ ಯಾವ ಥರ ಇರುತ್ತೆ ತೋರಿಸ್ತೇನೆ. ಇದು ಬೇಕೇ ಬೇಕು ವೀಕ್ಷಕರೇ. ನೋಡಿ ಈ ಥರ ಇದು ಸ್ಟಾರ್ಟರ್ ಪಿನ್ ಇದು ಇದು ಒಂದೊಂದು ಪಿನ್. ಇದು ನಮಗೆ ಅರವತ್ತು ಪೈಸೆ ಬೀಳುತ್ತೆ, ಐವತ್ತರಿಂದ ಅರವತ್ತು ಪೈಸೆ ನಮಗೊಂದು ಬೀಳುತ್ತೆ ಇದು. ಇಂಥ ಪಿನ್ನನ್ನು ನಾವು ಯಾವ ಥರ ಕನೆಕ್ಟ್ ಮಾಡಬೇಕು, ಇದು ಈಗ ನಾವು ಜೆಟ್ಟನ್ನು ರೆಡಿ ಮಾಡ್ಕೋಬೇಕು. ಯಾವ ಥರ ಜೆಟ್ಟನ್ನು ಫುಲ್ ರೆಡಿ ಮಾಡ್ಕೋಬೇಕಂತ ಈಗ ತೋರಿಸ್ತಿದ್ದೇನೆ ನಿಮಗೆ. ಒಂದು ಫೋರ್ ಎಮ್ ಎಮ್ ಪೈಪಿನ ಒಂದು ಅಳತೆ ಕಟ್ ಮಾಡಿದಂಥ ಪೈಪಿಗೆ ನಾವು ಒಂದು ಮಿಸ್ಟ್ ಜೆಟ್ಟನ್ನು ಈ ಥರ ಒಂದು ಒಂದು ಮಿಸ್ಟ್ ಜೆಟ್ಟನ್ನು ಈ ಥರ ನಾವು ಕೂರಿಸ್ಬೇಕು ನೋಡಿ, ಈ ಥರ ಹಾಕಿ ಕೂರಿಸ್ಬೇಕು. ವೀಕ್ಷಕರೇ, ಕೆಲವರಿಗೆ ಭಾಳ ತೊಂದರೆ ಆಗ್ತದೆ ಸ್ಟಾರ್ಟಿಂಗ್ ಮಾಡೋರಿಗೆ, ಗೊತ್ತಾಗೋದಿಲ್ಲ ಯಾವ ಥರ ಯಾವ ಡಿರೆಕ್ಷನಲ್ಲಿ ಇಡಬೇಕಂತ ಹೇಳಿ. ಈ ಪೈಪ್ ಯಾವತ್ತೂ ಈ ಥರ ಬಾಗಿರುತ್ತೆ, ಅಂದರೆ ಕಾಯಿಲ್ ಮಾಡಿರ್ತಾರೆ ಅದು, ಈ ಥರ ಪೈಪ್ ಬಾಗಿರುತ್ತೆ. ಯಾವ ಕಡೆ ಬಾಗಿದೆ ಅದರ ಮುಖವನ್ನು ಈ ಕಡೆ ಕಟ್ಟಾಗಿದೆ ನೋಡಿ, ಸಿ ಥರ ಕಟ್ಟಾಗಿದೆ ಇಲ್ಲಿ ಇಲ್ಲಿ ನೀವು ನೋಡಿರ್ಬೋದು, ನೋಡ್ಬೋದು ನೋಡಿ, ಈ ಥರ ಕಟ್ಟಾಗಿದೆ ನೋಡಿ, ಇಲ್ಲಿ ಕಟ್ಟಾಗಿದ್ದು ಕಾಣ್ತಿದ್ಯಾ? ಹಾಂ, ಈ ಕಟ್ಟಾಗಿದ್ದು ಈ ಬಾಗಿರುವ ಕಡೆ ಮಾಡಿರ್ಬೇಕು ನಾವು.
ನಂತರ ಈಗ ನಮ್ದು ಇದು ಮರ ಅಂತ ತಿಳ್ಕೊಳ್ಳಿ. ಈ ಮರ ಅಂತ ಹೇಳಿದ್ರೆ ಈ ಬಾಗಿರುವಂಥದ್ದು ಇದಕ್ಕೆ ನಾವು ಈ ಥರ ಕೂರಿಸ್ಬೇಕು. ಈ ಕಡೆ ಫುಲ್ಲು ಚದರಿ ನೀರು ಬೀಳುತ್ತೆ, ತುಂಬ ಒಳ್ಳೆ ಒಂದು ನೀರು ಸ್ಪ್ರೇ ಆಗುತ್ತೆ ಇದರಿಂದ. ನೆಕ್ಸ್ಟ್ ಇದಕ್ಕೆ ಏನು ಮಾಡಬೇಕು ಅಂತ ಹೇಳಿದರೆ, ಇದು four M M starter pin ಅಂತ ಹೇಳ್ತೇವೆ, ಅಥವಾ ಬುಡ ಪಿನ್ನು ಅಂತ ಅಂತಲೂ ಹೇಳ್ತಾರೆ. ಕೆಲವರಿಗೆ ಬುಡ ಪಿನ್ ಅಂದರೆ ಗೊತ್ತಾಗೋದಿಲ್ಲ, ಸ್ಟಾರ್ಟರ್ ಪಿನ್ ಅಂತ ಇರುತ್ತೆ. ಇದರಲ್ಲಿ ಏನು ಮಾಡ್ಬೇಕಂತ ಹೇಳಿದರೆ, ಸ್ವಲ್ಪ ಒಳ್ಳೆ ಕ್ವಾಲಿಟಿ ಸಿಗುತ್ತೆ ಇದರಲ್ಲಿ, ನಮ್ಗೆ ಅಲ್ಲಿ ಇರಲಿಲ್ಲ, ಅದಕ್ಕೆ ಇದಕ್ಕೆ ಈ ಥರ ಒಂದು ಪ್ಲಾಸ್ಟಿಕ್ ಮುಂದ್ಗಡೆ ಬಂದಿರುತ್ತೆ. ಇಂಥ ಒಂದು ನೈಫ್ ತೊಗೊಂಡು ಮನೆಯಲ್ಲೇ ಕೂತಿದಾಗ ನೈಟ್ ಟೈಮಲ್ಲಿ ಈ ಥರ ಕ್ಲೀನ್ ಮಾಡ್ಕೋಬೇಡಿ. ನೋಡಿ, ಈ ಥರ ಒಂದು ನೈಫ್ ಅಥವಾ ಏನನ್ನ ತೊಗೊಂಡು ಇದನ್ನು ಕ್ಲೀನ್ ಮಾಡ್ಕೋಬೇಡಿ ಫುಲ್. ನೋಡಿ, ಫುಲ್ ಫುಲ್ ಕ್ಲಿಯರ್ ಆಗಿದೆ ನೋಡಿ. ನೋಡಿ, ಈ ಥರ ಏನಾದರೂ ಎಕ್ಸ್ಟ್ರಾ ಪ್ಲಾಸ್ಟಿಕ್ ಬಂದಿರುತ್ತೆ ಮ್ಯಾನುಫ್ಯಾಕ್ಚರ್ ಆಗುವಾಗ, ಇದನ್ನು ನಾವು ನೈಫ್ ಅಥವಾ ಒಂದು ಶಾರ್ಪ್ ಏನಾದರೂ ತೊಗೊಂಡು ಇದನ್ನು ಕ್ಲೀನ್ ಮಾಡ್ಕೋಬೇಕು. ನೋಡಿ, ಈ ಥರ ಈ ಥರ ಎರಡು ಕಡೆನೂ ಆಗಿರುತ್ತೆ ಹಿಂಗೆ. ಇದನ್ನು ನೀರು ತುಂಬ ಚೆನ್ನಾಗಿ ಹೋಗುತ್ತೆ. ನೆಕ್ಸ್ಟ್ ಏನು ಮಾಡ್ಬೇಕಂತ ಹೇಳಿದರೆ, ಇದು ಗಮನದಲ್ಲಿ ನೋಡಿ ವೀಕ್ಷಕರೇ, ಇದರಲ್ಲಿ ಎರಡು ಥರ ಕಟ್ಟಿದೆ. ಒಂದು ಈ ಕಡೆ ಕ್ರಾಸ್ ಕಟ್ಟಿದೆ, ಇನ್ನೊಂದು ಕಡೆ ಫುಲ್ ಪಾಯಿಂಟೆಡ್ ಇದೆ, ಅಂದರೆ ರೌಂಡ್ ಆಕಾರದಲ್ಲಿ ಇದೆ, ಗೋಲಾಕಾರದಲ್ಲೇ ಇದೆ. ಇನ್ನೊಂದು ಕಡೆ ಸ್ವಲ್ಪ ಕ್ರಾಸ್ ಕಟ್ ಆಗಿದೆ ನೋಡಿ, ಇಲ್ಲಿ ನೀವು ನೋಡ್ಬೋದು. ಇಲ್ಲಿ ನೋಡಿ, ಕಾಣ್ತಿದೆಯಾ ಕ್ರಾಸ್ ಕಟ್ ಆಗಿದ್ದು ಕಾಣ್ತಿದೆಯಲ್ಲ? ಈ ಕ್ರಾಸ್ ಕಟ್ಟನ್ನು ಈ ಪೈಪ್ ಒಳಗೆ ಹಾಕಬಾರ್ದು. ಈ ರೌಂಡ್ ಏನಿದೆ, ಈ ಕಡೆ ರೌಂಡ್ ಏನಿದೆ ನೋಡಿ, ಈ ಕಡೆ ಇದು ಈ ಪೈಪ್ ಒಳಗೆ ಹಾಕಬೇಕು. ನೋಡಿ, ನಾ ತೋರಿಸ್ತಿದ್ದೇನೆ. ಈ ಪೈಪ್ ಒಳಗೆ ಫುಲ್ ಟೈಟಾಗಿ ಹಾಕಬೇಕು ನೋಡಿ, ಈ ಥರ ಈ ಈ ಬುಡ ತನಕ ಬಂದು ಕೂರಬೇಕು, ಅಷ್ಟು ಟೈಟಾಗಿ ಹಾಕಬೇಕು. ಈ ಥರ ಜೆಟ್ಗಳನ್ನು ನಾವು ಮನೇಲೇ ಖಾಲಿ ಟೈಮ್ ಇದ್ದಾಗ ಇದನ್ನು ಜೆಟ್ಟನ್ನು ಕ್ರಿಯೇಟ್ ಮಾಡ್ಕೊಂಡು ಇಟ್ಕೊ ಇಟ್ಕೋಬೇಕು.
ಎಷ್ಟು ಅಡಿಕೆ ಮರ ಇದೆ ಅಷ್ಟು.
ನಿಮ್ಮ ಅಡಿಕೆ ಗಿಡಗಳು ಅಥವಾ ತೆಂಗಿನ ಗಿಡಗಳು ಎಷ್ಟಿದೆ, ನಿಮ್ಗೆ ಎಷ್ಟು ಜೆಟ್ ಬೇಕು ಅಷ್ಟನ್ನು ನೀವು ಈ ಥರ ರೆಡಿ ಮಾಡ್ಕೊಂಡು, ಒಂದು ಫುಲ್ ಜೆಟ್ಟೆ ರೆಡಿ ಆಗಿದೆ ಈಗ. ಇದು ಹೋಗಿ ಡೈರೆಕ್ಟಾಗಿ ನಾವು ಇನ್ಸ್ಟಾಲ್ ಮಾಡಿದರೆ ಆಯಿತು, ಇದರಲ್ಲಿ ನೀರು ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗ ಎಷ್ಟು ನೀರನ್ನು ಒಂದು ಜೆಟ್ ಬಿಡುತ್ತೆ ಅನ್ನುವಂಥ ಪ್ರಶ್ನೆ ಬರುತ್ತೆ ಕೆಲವೊಬ್ಬರಿಗೆ, ರೈತರಿಗೆ ಒಂದೊಂದು ಮುಖ್ಯವಾದ ಪ್ರಶ್ನೆ ಆಗಿರುತ್ತೆ. ಇದು ಒಂದು ತಾಸಿಗೆ ಮೂವತ್ತರಿಂದ ಮೂವತ್ತೈದು ಲೀಟರ್ ನೀರಷ್ಟು ಒಂದು ಗಿಡಕ್ಕೆ ಪೂರೈಕೆ ಮಾಡುತ್ತೆ. ಅದರಲ್ಲಿ ನೀವು ನಿಮ್ಮ ಒಂದು ಮಣ್ಣಿನ ವಾತಾವರಣಕ್ಕೆ, ನಿಮ್ಮ ಒಂದು ಹವಾಮಾನ ಗುಣಕ್ಕೆ ನಿಮಗೆ ಒಂದು ನೀರು ಎಷ್ಟು ಬೇಕು ಗಿಡಕ್ಕೆ ಅಷ್ಟು ಹೊತ್ತು ನೀವು ಚಾಲು ಮಾಡಿದರೆ ಸಾಕು. ನಿಮ್ಗೆ ಹದಿನೈದು ಲೀಟರ್ ನೀರು ಸಾಕಾಗುತ್ತಾ? ತೇವಾಂಶ ಹಿಡಿದು ಹಿಡಿದು ಇಟ್ಕೊಳ್ಳುವಂಥ ಮಣ್ಣಿದ್ರೆ ಹದಿನೈದು ಹದಿನೈದು ಲೀಟರ್ ಸಾಕು ಅಂತ ಹೇಳಿದ್ರೆ ಅರ್ಧ ತಾಸು ನೀರು ಬಿಟ್ಟರೆ ಸಾಕು. ಇಲ್ಲ ಮೂವತ್ತು ಲೀಟರ್ ಬೇಕು ನಮ್ಮ ಗಿಡಕ್ಕೆ ಅಂತ ಹೇಳಿದ್ರೆ ಒಂದು ತಾಸು ಬಿಟ್ಟಿಡಬೇಕು. ನಾವು ಸಾಮಾನ್ಯವಾಗಿ ಮುಕ್ಕಾಲು ತಾಸು ಬಿಡ್ತೇವೆ, ವಾರದಲ್ಲಿ ಮೂರು ಸಲ ನೀರನ್ನು ಬಿಡ್ತೇವೆ. ಆ ಥರ ನೀವು ಕೂಡ ಆ ಥರ ಬಿಡಬೇಕು. ನಿಮ್ಮ ಒಂದು ಹವಾಮಾನ ಅನುಗುಣವಾಗಿ ನೀವು ಇದನ್ನು ನೀರನ್ನು ಬಿಡಬಹುದು. ಈಗ ಯಾವ ಥರ ಜೆಟ್ಟನ್ನು ಇದನ್ನು ಕೂರಿಸಿದ್ದಾರೆ, ಯಾವ ಥರ ನೀರು ಸ್ಪ್ರೆಡ್ ಆಗುತ್ತೆ, ಇದ್ರ ಬಗ್ಗೆ ಫಸ್ಟ್ ಮಾಹಿತಿ ತಿಳ್ಕೊಳ್ಳೋಣ ಬನ್ನಿ ವೀಕ್ಷಕರೇ. ಈಗ ನಾವು ನಮ್ಮದು ಒಂದು ಬಾವಿಯಲ್ಲಿ ಮೂರು ಎಚ್ ಪಿ ಪಂಪನ್ನು ಯೂಸ್ ಮಾಡಿದ್ದೇವೆ, ಮೂರು ಎಚ್ ಪಿ ಸಬ್ಮರ್ಸಿಬಲ್ ಪಂಪನ್ನು ಯೂಸ್ ಮಾಡಿದ್ದೇವೆ. ಅದಕ್ಕೆ ನಾವು ಎರಡು ಇಂಚಿನ ಪೈಪಿನ ಒಂದು ನೀರನ್ನು ನಾವು ತೋಟಕ್ಕೆ ಬಿಡ್ತಿದ್ದೇವೆ. ಎರಡು ಇಂಚಿನ ಪೈಪನ್ನು ಹಾಕಿದ್ದೇವೆ ಅದಕ್ಕೆ. ನಂತರ ಇದೇ ನೀವು ನೋಡಿರ್ಬೋದು, ಇಲ್ಲಿ ನೋಡಿ, ಈ ಥರ ಎರಡು ಇಂಚಿನ ಪೈಪನ್ನು ನಾವು ಬಳಸ್ತಾ ಇದ್ದೇವೆ. ಇಲ್ಲಿ ಮುಂದೆ ಬನ್ನಿ ತೋರಿಸ್ತೇವೆ.
ನೋಡಿ, ಇದು ನಮಗೆ ಬಾವಿಯಿಂದ ಬಂದ ಬಂದಂತ ಒಂದು ಪೈಪ್ ಇದು. ಇದಕ್ಕೆ ನಾವು ಸೆಕ್ಷನ್ ವೈಸ್ ಇಲ್ಲಿ ಒಂದು ಗೇಟ್ ವಾಲನ್ನು ಇಟ್ಬಿಟ್ಟು ಇದಕ್ಕೆ ಎರಡು ಇಂಚಿನ ಪೈಪನ್ನು ನಾವು ಸ್ಟ್ರೇಟ್ ಆಗಿ ಕೊಟ್ಟಿದ್ದೇವೆ. ನೋಡಿ, ಸ್ಟ್ರೇಟ್ ಆಗಿ ಕೊಟ್ಟಿದ್ದೇವೆ. ನೆಕ್ಸ್ಟ್ ಇದರಲ್ಲಿ ಏನು ನಾವು ವಿಧಾನ ಏನು ಮಾಡಿದ್ದೇವೆ ಅಂತ ಹೇಳಿದ್ರೆ, ಈಗ ನಾವು ಇದೇ ಒಂದು ಲ್ಯಾಟ್ರಲ್ ಪೈಪ್ ಮುಖಾಂತರ ಇದನ್ನ ನಾವು ಕನೆಕ್ಟ್ ಮಾಡ್ಬೇಕು. ಇಲ್ಲಿ ನೋಡಿ, ಈಗ ನಾವು ಏನು ಜೆಟ್ಟನ್ನ ಕ್ರಿಯೇಟ್ ಮಾಡ್ಕೊಂಡಿದ್ವಿ, ಇದೇ ಜೆಟ್ಟನ್ನ ನಾವು ಇದಕ್ಕೆ ನಾವು ಆಲ್ರೆಡಿ ಕುದುರಿಸಿದ್ದೇವೆ. ಇದು ಈ ಜೆಟ್ಗಳನ್ನ ಮಾಡಿ ಸುಮಾರು ನಮಗೆ ಒಂದು ಹದಿನೈದರಿಂದ ಇಪ್ಪತ್ತು ವರ್ಷ ಆಯಿತು ಇದನ್ನ ಬಳಸಕ್ಕಂತೂ. ಇದು ಯಾವ ಯಾವಾಗಿಂದ ಈ ನಾವು ಪದ್ಧತಿನ ಬಳಸ್ತೇವೆ ಆವಾಗಿಂದ ನಮ್ಮ ಇಳುವರಿನೂ ಕೂಡ ಜಾಸ್ತಿ ಆಗಿದೆ. ಹಾಗೆ ನಾವು ಇಡೀ ತೋಟಕ್ಕೆ ಒಂದು ನೀರು ಪೂರೈಕೆ ಮಾಡಲಿಕ್ಕೆ ನಮಗೆ ತುಂಬಾ ಈಸಿ ಆಗ್ತಾ ಇದೆ. ಯಾಕಂದ್ರೆ ನೀರು ಇದರಲ್ಲಿ ವೇಸ್ಟ್ ಆಗೋದಿಲ್ಲ. ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಎಲ್ಲೂ ನೀರು ವೇಸ್ಟ್ ಆಗ್ತಾ ಇಲ್ಲ. ಗಿಡದ ಒಂದು ಬೇರು ಎಲ್ಲಿದೆ ಅಲ್ಲೇ ನೀರು ಹೋಗುತ್ತೆ, ಆ ಗಿಡಕ್ಕಷ್ಟೇ ನೀರು ಪೂರೈಕೆ ಆಗುತ್ತೆ. ವೇಸ್ಟ್ ಆದಂತ ಕಳೆ ಕೂಡ ಏಳೋದಿಲ್ಲ ಇದರಲ್ಲಿ. ಮತ್ತೆ ಒಳ್ಳೆ ನೀರು ಆ ಗಿಡಕ್ಕೆ ಸುತ್ತಲೂ ನೀರು ಹರಡಿ ಬೀಳುತ್ತೆ. ನೋಡಿ, ಈ ತರ ಸುತ್ತಲೂ ನೀನು ನೀರು ನೋಡಬಹುದು, ಈ ತರ ನೀರು ಹರಡಿ ಬೀಳುತ್ತೆ. ಇದನ್ನ ನಾವು ಕಾಳು ಮೆಣಸು ಕೂಡ ನಾವು ಬೆಳೆಸ್ಕೋಬಹುದು. ಈ ವರ್ಷ ನಾವು ಕಾಳು ಮೆಣಸನ್ನ ಹಾಕಿದ್ದೇವೆ, ಈ ವರ್ಷ ಹಾಕಿರ್ಲಿಲ್ಲ, ಈ ವರ್ಷ ನಾವು ಕಾಳು ಮೆಣಸನ್ನ ಹಾಕಿದ್ದೇವೆ. ನೋಡಿ, ಎಷ್ಟು ಸುತ್ತಲೂ ಕೂಡ ಇದು ನೀರು ಕವರ್ ಮಾಡುತ್ತೆ ಗಿಡಕ್ಕೆ. ಎಲ್ಲ ಕಡೆ ಬೇರೆ ನೀರನ್ನ ಕುಡಿದ್ಬಿಟ್ಟು ಗಿಡ ತುಂಬಾ ಚೆನ್ನಾಗಿ ಬೆಳೆ ಬೆಳೆಯುತ್ತೆ. ಕೆಲವರು ಹೇಳ್ತಾರೆ ಇದರಿಂದ ಎಲ್ಲ ಕಡೆ ತೋಟದಲ್ಲಿ ಎಲ್ಲಿ ನೀರು ಬಿದ್ದರೂ ವೇಸ್ಟ್ ಆಗುದಿಲ್ಲ, ಗಿಡಗಳು ತಗೊಳ್ತವೆ ಅಂತ ಹೇಳ್ತಾರೆ. ಆದ್ರೆ ನಾವು ಈಗ ಅಡಿಕೆ ಗಿಡನ ಮಾಡಿದ್ದೇವೆ. ಅಡಿಕೆ ಗಿಡದ ಬೇರು ಹೆಚ್ಚಾಗಿ ಅಗಲವಾಗಿ ಹರಡುವುದಿಲ್ಲ, ಅದು ಆಳವಾಗಿ ಹೋಗುತ್ತೆ. ಬಹಳ ದೊಡ್ಡ ನೀವು ಗಿಡವನ್ನ ಕಿತ್ತಿದಾಗ ಒಂದು ಗಿಡವನ್ನು ಸತ್ತು ಹೋದ್ರೆ ಆ ಗಿಡವನ್ನು ತೆಗೆದು ಅಗದು ನೋಡಿ, ಅದರ ಬೇರುಗಳು ತುಂಬಾ ಇದ್ರ ಬೇರು ಬಂದು ಇದಕ್ಕೆ, ಇದ್ರ ಬೇರೆ ಬಂದು ಇದಕ್ಕೆ ಕೂಡಿರುವುದಿಲ್ಲ. ಇದರದ್ದೇ ಆದಂತೂ ಆಹಾರ ಹೀರುವಂತ ಬೇರುಗಳು, ನೀರು ಹೀರುವಂತ ಬೇರುಗಳು ಅಲ್ಲೇ ಪಕ್ಕದಲ್ಲೇ ಇರುತ್ತೆ. ಹಾಗಾಗಿ ನಾವು ಈ ಗಿಡದಿಂದ ಒಂದು ಒಂದೂವರೆ ಫೀಟ್ ಅಥವಾ ಎರಡು ಫೂಟ್ ದೂರದಲ್ಲಿ ಇಟ್ಟುಬಿಟ್ಟು ಇದನ್ನ ನಾವು ನೀರನ್ನ ಬಿಡ್ತೇವೆ. ಅಲ್ಲಿ ಸುಮಾರು ಜನ ತಮ್ಮ ಬಹಳ ಬಹಳ ಪ್ರಶ್ನೆನ ಮಾಡ್ತಾರೆ, ಆ ಸಿಸ್ಟಮ್ ಸರಿಯಾಗಿಲ್ಲ, ಈ ಸಿಸ್ಟಮ್ ಸರಿಯಾಗಿಲ್ಲ. ಆದ್ರೆ ನಾವು ಯಾವ ಎಲ್ಲ ಸಿಸ್ಟಮ್ ಮಾಡಿದ್ವಿ. ನಾವು ಇದರಲ್ಲಿ ಹೆಗಡೆ ಜಟನ್ನ ಮಾಡಿದ್ವಿ, ಜೈನ್ ಜಟನ್ನ ಮಾಡಿದ್ವಿ, ಸ್ಪ್ರಿಂಕ್ಲರ್ಸ್ಗಳನ್ನ ಮಾಡಿದ್ವಿ. ಎಲ್ಲದ್ರಲ್ಲಿ ನಮಗೆ ಉತ್ತಮ ಅನ್ಸಿದ್ದು ನಮಗೆ ಈ ಮಿಸ್ಟ್ ಜೆಟ್ಗಳು. ಇದರಲ್ಲಿ ನೀರು ಕೂಡ ವೇಸ್ಟ್ ಆಗ್ತಾ ಇಲ್ಲ. ಮತ್ತೆ ನಾಲ್ಕು ಎಕರೆ ತೋಟವನ್ನ ನಾವು ಮೇಂಟೈನ್ ಮಾಡ್ತಾ ಇದ್ದೇವೆ, ಒಂದು ಬಾವಿ ಒಂದು ಇಂಚು ಬೋರ್ನಲ್ಲಿ. ಈಗ ನಾವು ಯಾವ ತರ ಕನೆಕ್ಟ್ ಮಾಡಿದೀವಿ ಅಂತ ಹೇಳಿದ್ರೆ, ಈಗ ಎರಡು ಇಂಚಿನ ಪೈಪ್ ನಾವು ಏನು ಸೆಕ್ಷನ್ ಅನ್ನು ಮಾಡ್ಕೊಂಡಿದ್ದೇವೆ, ಇದು ಉದ್ದಕ್ಕೆ ಈ ತರ ಒಂದು ಉದ್ದಕ್ಕೆ ನಾವು ನೋಡಿ ಪೈಪನ್ನು ಹಾಕಿದ್ದೇವೆ. ಇದರಲ್ಲಿ ನಾವು twelve M M lateral ಪೈಪನ್ನು use ಮಾಡಿದ್ದೇವೆ. ನೋಡಿ, ಇದು ನಿಮಗೆ ಹಾ ಇಲ್ಲಿ ಬನ್ನಿ ತೋರಿಸ್ತೇನೆ, ಇಲ್ಲಿ ಚೆನ್ನಾಗಿ ಕಾಣ್ತಾ ಇದೆ. ಇಲ್ಲಿ ನೋಡಿ, ಇದೇ ಪೈಪಿಂಗ್ ನಾವು ಟ್ವೆಲ್ ಎಮ್ ಎಮ್ ಲ್ಯಾಟ್ರಲ್ ಪೈಪನ್ನು ಯೂಸ್ ಮಾಡಿದ್ದೇವೆ. ಇಲ್ಲೊಂದು ಟ್ವೆಲ್ ಎಮ್ ಎಮ್ ಹೋಲನ್ನು ಮಾಡಿ ಇಲ್ಲಿ ವಾಷರನ್ನು ಹಾಕಿ ಸ್ಟಾರ್ಟರ್ ಪಿನ್ ಅನ್ನು ಹಾಕಿ ಇದರಿಂದ ಟ್ವೆಲ್ ಎಮ್ ಎಮ್ ಬಾರನ್ನು ಯೂಸ್ ಮಾಡಿದ್ದೇವೆ. ನಿಮಗೆ ಎಷ್ಟು ದೂರ ಬೇಕು, ನಾವು ಒಂದು ಗಿಡದಿಂದ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆರು ಅಥವಾ ಏಳು, ಎಂಟು ಗಿಡ ತನಕ ನಾವು ಟ್ವೆಲ್ ಎಮ್ ಎಮ್ ಅಲ್ಲಿ ಈ ಜೆಟ್ಗಳನ್ನು ಕೂರಿಸ್ಬೋದು. ಒಂದು ಲೈನಲ್ಲಿ ಎಂಟು ಗಿಡವನ್ನು ಪೂರೈಕೆ ಮಾಡಬಹುದು. ಈ ಕಡೆ ಎಂಟು ಗಿಡ ಗಿಡವನ್ನು ನಾವು ಪೂರೈಕೆ ಮಾಡಬಹುದು. ಎಂಟು ಎಂಟು ಅಂದ್ರೆ ಹದಿನಾರು, ಹದಿನಾರು ಗಿಡಕ್ಕೆ ಒಂದು ಸಾಲಲ್ಲಿ ಹೋಗುತ್ತೆ.
ಅದೇ ನೀವು ಮತ್ತು ಜಾಸ್ತಿ ಮಾಡಬೇಕು. ನೀವು ಈ ದೊಡ್ಡ ಪೈಪ್ಗಳನ್ನು ನಾವು ಏನು ಮೇನ್ ಪಿ ಯು ಸಿ ಪೈಪನ್ನು ಹಾಕಿದ್ದೇವೆ ಅಂತ ಸೆಕ್ಷನ್ಗಳನ್ನು ನಾವು ಕಡಿಮೆ ಮಾಡಬೇಕು ಅಂತ ಹೇಳಿದರೆ ನೀವು ಇದರಲ್ಲಿ ಸಿಕ್ಸ್ಟೀನ್ ಎಮ್ ಎಮ್ ಬಾರನ್ನು ಯೂಸ್ ಮಾಡ್ಬೋದು. ಸಿಕ್ಸ್ಟೀನ್ ಎಮ್ ಎಮ್ ಲ್ಯಾಟ್ರಲ್ ಪೈಪನ್ನು ನೀವು ಯೂಸ್ ಮಾಡ್ಬೋದು. ಸಿಕ್ಸ್ಟೀನ್ ಎಮ್ ಎಮ್ ನೀವು ಹಾಕಿದರೆ ನೀವು ಇಂಥ ಜೆಟ್ಗಳು ಸುಮಾರು ಹನ್ನೆರಡು ಜೆಟ್ಗಳನ್ನು ನೀವು ಒಂದು ಸೈಡ್ ಹಾಕ್ಬೋದು. ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು ಗಿಡಗಳಿಗೆ ನೀರನ್ನು ನೀವು ಪೂರೈಕೆ ಮಾಡ್ಬೋದು. ಆದರೆ ಇದಕ್ಕೆ ಒಂದು ಮೂರು ಎಚ್ ಪಿ ಪಂಪ್ ಇದ್ರ ಇರೋದ್ರಿಂದ ನಮಗೆ ಒಂದು ಎಂಟು ಎಂಟು ಹದಿನಾರು ಗಿಡಕ್ಕೆ ನೀರು ಮಾತ್ರ ಹೋಗುತ್ತೆ, ಬಾಕಿ ಕಡೆ ವೇಸ್ಟ್ ಆಗುತ್ತೆ ಅಂತ ಹೇಳಿ ನಾವೇನು ಮಾಡಿದ್ವಿ, ಇದೇ ಸೆಕ್ಷನ್ನಿಂದ ಇನ್ನೊಂದು ಪಾರ್ಟಿಷನನ್ನು ಮಾಡಿದ್ವಿ ನಾವು. ಹಾಂ, ಇಲ್ಲಿಂದ ನೋಡಿ, ಇಲ್ಲಿಂದ ಏನು ಮಾಡಿದ್ದೇವೆ ಅಂತ ಹೇಳಿದ್ರೆ ಇನ್ನೊಂದು ಸೆಕ್ಷನನ್ನು ಮಾಡಿದ್ದೇವೆ ನಾವು ಇಲ್ಲಿ. ನೀವು ನೋಡ್ಬೋದು ನೋಡಿ, ಇದೇ ಮೇನ್ ಪೈಪಿಗೆ ಇದೇ ಒಂದೇ ಗೇಟ್ ವಾಲಲ್ಲಿ ಇನ್ನೊಂದು ಸೆಕ್ಷನನ್ನು ಮಾಡಿ ಅಲ್ಲಿಂದ ಹದಿನಾರು ಒಂದು ಎಂಟು ಗಿಡ ನಂತರ ಎಂಟು ಗಿಡ ನಂತರ ಇದೇ ಪೈಪ್ ಮುಂದುವರಿಸಿ ಅಲ್ಲಿಂದ ಎಂಟು ಗಿಡನ ಬಿಟ್ಟು ಅಲ್ಲೊಂದು ಪೈಪನ್ನು ಹಾಕಿದ್ದೇವೆ. ಬನ್ನಿ ತೋರಿಸ್ತೇವೆ ನೋಡಿ. ಇಲ್ಲಿಂದ ಒಂದು ಎಂಟು ಗಿಡಕ್ಕೆ ಇಲ್ಲಿಂದ ಬಂತ ಇಲ್ಲಿಗೆ ನೀರು ಆಯ್ತು ನೋಡಿ. ಇಲ್ಲಿಗೆ ಎಂಟು ಗಿಡ ಇಲ್ಲಿ ಇಲ್ಲಿಂದ ಎಂಟು ಗಿಡಕ್ಕೆ ಈ ನೀರು ಬಂತು. ಆದ್ರೆ ಇಲ್ಲಿಗೆ ನಾವು ಈ ಲ್ಯಾಟ್ರಲ್ ಪೈಪನ್ನ ಬಂದ್ ಮಾಡಿದ್ದೇವೆ. ಇದರ ನಂತರ ಮುಂದ್ಗಡೆ ಕೊಟ್ಟಿಲ್ಲ. ಮುಂದ್ಗಡೆ ಈಗ ಅದನ್ನೇ ಒಂದೇ ಗೇಟಲ್ಲಿ ನಮ್ಗೆ ನೀರು ಹೋಗ್ಬೇಕಂತ ಹೇಳಿದ್ರೆ ಈ ಪೈಪ್ ನಾವು ಏನು ಟ್ವೆಲ್ ಟೂ ಸಾರಿ ಎರಡು ಇಂಚಿನ ಪೈಪ್ ಏನು ಹಾಕಿದ್ದೇವೆ, ಈ ಎರಡು ಇಂಚಿನ ಪೈಪ್ ಹೀಗೆ ಕಂಟಿನ್ಯೂ ಮಾಡಿಕೊಂಡು ಇಲ್ಲಿಂದ ನಮಗೆ ಎಷ್ಟು ಗಿಡಗಳು ಬರುತ್ತೆ ಅಷ್ಟು ಗಿಡಗಳಿಗೆ ನಾವು ಇಲ್ಲಿಂದ ಒಂದು ಆರು ಎಂಟು ಗಿಡಗಳನ್ನ ನಾವು ಮತ್ತೆ ಬಿಟ್ಕೊಂಡು ನಮಗೆ ಮತ್ತೊಂದು ಈ ಇಲ್ಲಿ ಒಂದು ಟೈಯನ್ನು ಜಾಯಿಂಟ್ ಮಾಡಿ ಟೀಯನ್ನು ಜಾಯಿಂಟ್ ಮಾಡಿ ಈ ಕಡೆ ಒಂದು ಸೆಕ್ಷನ್ ಅನ್ನ ಮಾಡ್ಕೊಂಡಿದ್ದೇವೆ ಒಂದೇ ಗೇಟ್ ವಾಲಿಗೆ. ಅಟ್ ಎ ಟೈಮ್ ನಾವು ನೀರು ಬಿಟ್ಟಾಗ ಎರಡು ಕಡೆನೂ ನೀರು ಹೋಗುತ್ತೆ. ಅಂದ್ರೆ ಎಂಟು ಎಂಟು ಹದಿನಾರು, ಮತ್ತೆ ಇಲ್ಲಿ ಎಂಟು ಎಂಟು ಹದಿನಾರು, ಹದಿನಾರು ಹದಿನಾರು ಮೂವತ್ತೆರಡು ಅಲ್ಲ, ಹಾ ಮೂವತ್ತೆರಡು ಗಿಡಗಳಿಗೆ ಒಂದು ಬಾರಲ್ಲಿ ಕವರ್ ಆಗುತ್ತೆ. ಮೂವತ್ತೆರಡು ಈ ಕಡೆ ಉದ್ದ ಸಾಲು. ಹಾಗೆ ನಮ್ಗೆ ಇಷ್ಟು ಅಗಲ ಎಷ್ಟಿದೆ ಅಂತ ಹೇಳಿದ್ರೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನಾಲ್ಕು ಗಿಡಗಳು, ಹದಿನಾಲ್ಕು ಸಾಲಿದೆ. ಹದಿನಾಲ್ಕು ಸಾಲು ಅಂತ ಹೇಳಿದ್ರೆ ಹದಿನಾರು ಇಂಟು ಮೂವತ್ತೆರಡು ಇಂಟು ಹದಿನಾಲ್ಕು ಎಷ್ಟು? ಐದ್ನೂರ ಹನ್ನೆರಡು. ಐದ್ನೂರ ಹನ್ನೆರಡು ಗಿಡಕ್ಕೆ ಒಂದೇ ಸಲ ನಾವು ನೀರು ಬಿಡ್ತೇವೆ, ಒಂದೇ ಸಲ. ನೀವು ಅದೇ ಸ್ಪ್ರಿಂಕ್ಲರ್ ಮಾಡಿದ್ರೆ ಒಂದು ನೀವು ಇಷ್ಟು ಗಿಡನ ಕವರ್ ಮಾಡ್ಲಿಕ್ಕೆ ಆಗುದಿಲ್ಲ. ಹೆಚ್ಚು ಮಿನಿಮಮ್ ಮ್ಯಾಕ್ಸಿಮಮ್ ಅಂತ ಹೇಳಿದ್ರೆ three hundred to three fifty five three fifty ಗಿಡನ ನಾವು ಇವು ನೀರು ಕೊಡ್ಬೋದು. ಆದರೆ ಅದರಲ್ಲಿ ಅರ್ಧ ನೀರು ನಮಗೆ ವೇಸ್ಟ್ ಆಗಿ ಹೋಗುತ್ತೆ. ನಮಗೆ ಗಿಡ ಎಲ್ಲಿರುವುದಿಲ್ಲ, ಬೇಡ ಬೇಡವಾದ ಜಾಗದಲ್ಲಿ ನೀರು ಬಿದ್ದು ಹೋಗುತ್ತೆ. ಇದರಲ್ಲಿ ನಾವು ಅದೇ ನೀರಲ್ಲಿ ಅಷ್ಟೇ ನೀರಲ್ಲಿ ನಾವು ಐ ಐದುನೂರ ಹನ್ನೆರಡು ಗಿಡಗಳನ್ನು ನಾವು ನೀರನ್ನು ಪೂರೈಕೆ ಮಾಡ್ತಿದ್ವಿ ಈ ಸಿಸ್ಟಮ್ ಮಾಡ್ತಾ ಮಾಡಿದಾಗಿಂದ. ನೋಡಿ, ಇಲ್ಲಿಂದ ಮತ್ತೆ ನಾವು ಇಷ್ಟೇ ಎಂಟೆಂಟು ಗಿಡನ ಸಾಲನ ಕೊಟ್ಟಿದ್ದೇವೆ. ನೋಡಿ, ಕೆಲವು ರೈತರಿಗೆ ಇದು ಕನ್ಫ್ಯೂಸ್ ಆಗ್ತಾ ಇರ್ಬೋದು. ಫಸ್ಟ್ ಯಾರು ಡ್ರಿಪ್ ಅನ್ನ ಮಾಡ್ತಾ ಇದ್ದಾರೆ ಅವರಿಗೆ ತುಂಬಾ ಕನ್ಫ್ಯೂಸ್ ಆಗುತ್ತೆ. ಏನು ಕನ್ಫ್ಯೂಸ್ ಆಗಕ್ಕೆ ಹೋಗಬೇಡಿ. ನಾವು ಏನ್ ಮಾಡಿದ್ದೇವೆ ಅಂತ ಹೇಳಿದ್ರೆ, ಒಂದು ಫಸ್ಟ್ ಮೇನ್ ಬಾವಿಯಿಂದ ಏನ್ ಪೈಪ್ ಬಂದಿರುತ್ತೆ ಆ ಪೈಪಿಗೆ ಒಂದು ಸೆಕ್ಷನ್ ಅನ್ನ ಮಾಡ್ಕೊಂಡಿದ್ದೇವೆ. ಅದರಿಂದ ಕಟ್ ಮಾಡಿ ಒಂದು ಟೀ ಅನ್ನ ಹಾಕ್ಬಿಟ್ಟು ಒಂದು ಸೆಕ್ಷನ್ ಅನ್ನ ಮಾಡಿದ್ದೇವೆ. ಒಂದ್ ಸೆಕ್ಷನ್ ಅಲ್ಲಿ ನಾವು ಐದ್ನೂರ ಹನ್ನೆರಡು ಗಿಡ ಗಿಡ ಬರುವಂತ ಒಂದು ಸೆಕ್ಷನ್ ಅನ್ನ ಮಾಡಿದ್ದೇವೆ. ಐದ್ನೂರ ಹನ್ನೆರಡು ಗಿಡಕ್ಕೆ ಯಾವ ತರ ಮಾಡಿದ್ದೇವೆ ಅಂದ್ರೆ, ಐದ್ನೂರ ಹನ್ನೆರಡು ಗಿಡಗಳಿಗೆ ಮತ್ತೆ ಡಿವೈಡ್ ಮಾಡಿ ಮಾಡಿದ್ದೇವೆ ನಾವು, ಅರ್ಧ ಅರ್ಧ ಡಿವೈಡ್ ಮಾಡಿದ್ದೇವೆ. ಐದ್ನೂರ ಹನ್ನೆರಡು ಅಂತ ಹೇಳಿದ್ರೆ ನಮಗೆ ಎರಡುನೂರ ಐವತ್ತಾರು ಗಿಡಕ್ಕೆ ಮತ್ತೆ ಡಿವೈಡ್ ಡಿವೈಡ್ ಮಾಡಿ ಮಾಡಿದ್ದೇವೆ. ಎರಡು ಹನ್ನೆರಡರಿಂದ ಅದನ್ನು ಡಿವೈಡ್ ಮಾಡಿ ಎರಡುನೂರ ಐವತ್ತಾರು ಗಿಡಗಳಿಗೆ ಒಂದು ಸೆಕ್ಷನನ್ನು ಮಾಡಿದ್ದೇವೆ. ಮತ್ತೊಂದು ಅದೇ ಸೆಕ್ಷನಲ್ಲಿ ಮತ್ತೊಂದು ಗಿಡಕ್ಕೆ ಹೋಗುತ್ತೆ. ಅಂದರೆ ಎರಡು ಪೈಪನ್ನು ನಾವು ಪಿ ವಿ ಸಿ ಪೈಪನ್ನು ಅದೇ ಪೈಪಿಂದ ಮೇನ್ ಪೈಪಿಂದ ಕನೆಕ್ಟ್ ಮಾಡಿದ್ದೇವೆ. ನಾವು ಇದರಲ್ಲಿ ಏನು ಮಾಡಿದ್ದೇವೆ ಅಂತ ಹೇಳಿದರೆ ಕನ್ಫ್ಯೂಸ್ ಆಗೋದು ಅಂತ ಏನೂ ಇಲ್ಲ. ನಾವು ಈ ಲ್ಯಾಟ್ರಲ್ ಪೈಪನ್ನು ಹಾಕ್ತಾ ಇದ್ದೇವೆ. ಈ ಲ್ಯಾಟ್ರಲ್ ಪೈಪಿಗೆ ನಾವು ಡಿವೈಡ್ ಕೊಟ್ಟಿದ್ದೇವೆ ಅಷ್ಟೇ ಹೊರತು ನೀರಿಗೆ ನಾವು ಡಿವೈಡ್ ಮಾಡಿಲ್ಲ. ಲ್ಯಾಟ್ರಲ್ ಪೈಪ್ ನಾವು ಕಡಿಮೆ ಮಾಡಿದ್ದೇವೆ ಲೆಂತನ್ನು. ಲೆಂತ್ ಜಾಸ್ತಿ ಇದ್ರೆ ನೀರು ತುಂಬ ಕಡಿಮೆ ಹೋಗುತ್ತೆ. ಫಸ್ಟ್ ಸ್ಟಾರ್ಟಿಂಗ್ ಗಿಡಗಳಿಗೆ ತುಂಬ ಸ್ಪೀಡಾಗಿ ನೀರು ಹೋಗ್ತಾ ಇರುತ್ತೆ. ಲಾಸ್ಟ್ ಲಾಸ್ಟ್ ಗಿಡಕ್ಕೆ ಎಂಟು ಗಿಡದ ನಂತರ ನೀವು ಬೇರೆ ಲೈನ್ ಮುಂದೆ ಗಿಡಗಳಿಗೆ ನೀರು ಸ್ವಲ್ಪ ಕಡಿಮೆ ಹೋಗುತ್ತೆ. ಅದಾಗಬಾರ್ದು, ಪ್ರೆಷರ್ ಕಂಟಿನ್ಯೂ ಇರಬೇಕು. ಸೇಮ್ ಎಲ್ಲ ಗಿಡಕ್ಕೆ ಒಂದೇ ಸಮ ಪ್ರೆಷರ್ ಹೋಗ್ಬೇಕಂತ ಹೇಳಿ ನಾವು ಎಂಟೆಂಟು ಗಿಡಕ್ಕೆ ಲ್ಯಾಟ್ರಲ್ ಪೈಪನ್ನು ಡಿವೈಡ್ ಮಾಡಿದ್ದೇವೆ. ಎಂಟು ಎಂಟು ಹದಿನಾರು. ಈ ಕಡೆ ಮತ್ತೊಂದು ಇದೇ ಪಿ ಯು ಸಿ ಪೈಪನ್ನು ಇದೇ ಅದೇ ಸೆಕ್ಷನಿಂದ ಪೈಪ್ ಮತ್ತೊಂದು ಪೈಪನ್ನು ತಂದುಬಿಟ್ಟು ಎಂಟು ಎಂಟು ಹದಿನಾರು ಈ ಥರ ಮಾಡಿದ್ದೇವೆ. ನೋಡಿದರೆ ವೀಕ್ಷಕರೇ, ಒಂದು ಅದೇ ಸೆಕ್ಷನ್ ಅದೇ ನೀರು ಅದೇ ಪಂಪನ್ನು ಯೂಸ್ ಮಾಡಿಕೊಂಡು ನಾವು ಗಿಡಗಳನ್ನು ಜಾಸ್ತಿ ಮಾಡಿದ್ವಿ. ಆದರೆ ಇದರಲ್ಲಿ ಪ್ರೆಷರ್ ಕೂಡ ಮೇಂಟೈನ್ ಇದೆ, ಪೆನ್ ಪ್ರೆಷರ್ ಕಡಿಮೆ ಆಗಿಲ್ಲ. ನೀವು ಇಲ್ಲಿ ನೋಡಿರ್ಬೋದು ಎಷ್ಟು ಪ್ರೆಷರ್ ಇದೆ ನೋಡಿ ಗಿಡಗಳಲ್ಲಿ. ನೋಡಿ ಎಷ್ಟು ಸುತ್ತಲೂ ನೀರಿದೆ ನೋಡಿ, ಸುತ್ತಲೂ ನೀರು ಹೋಗುತ್ತೆ, ಎಲ್ಲ ಕಡೆ ಪ್ರೆಷರ್ ನೋಡಿ. ಈ ಗಿಡನ ನೋಡಿ, ಈ ಗಿಡವನ್ನು ನೋಡಿ, ಈ ಗಿಡವನ್ನು ನೋಡಿ, ಎಲ್ಲ ಗಿಡಕ್ಕೆ ತುಂಬ ಚೆನ್ನಾಗಿ ನೀರು ಹೋಗುತ್ತೆ. ಇದಕ್ಕೆ ಮಾರ್ಕೆಟಲ್ಲಿ ಮಿಸ್ಟ್ ಜೆಟ್ ಅಂತ ಹೇಳ್ತಾರೆ. ಮಿಸ್ಟ್ ಜೆಟ್ ಅಂತ ನೀವು ಹೇಳಿದ್ರೆ ಎಲ್ಲಾದ್ರೂ ನಿಮಗೆ ಸಿಗುತ್ತೆ. ನಿಮಗೆ ಒಂದು ವೇಳೆ ಈ ಜೆಟ್ ಜೆಟ್ಗಳು ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅಥವಾ ನಾವು ಇದೇ ಸ್ಕ್ರೀನ್ ಕೆಳಗಡೆ ಒಂದು ಅಂಗಡಿಯ ನಂಬರನ್ನು ಹಾಕಿರ್ತೇವೆ. ಅವ್ರಿಗೆ ನೀವು ಕಾಲ್ ಮಾಡಿದರೆ ಅವರು ನಿಮಗೆ ತಲುಪುವಂತೆ ನಿಮ್ಮ ಅಡ್ರೆಸ್ಗೆ ಕಳಿಸ್ತೇವಂತ ಪ್ರಯತ್ನವನ್ನು ಕೂಡ ಮಾಡ್ತಾರೆ ಅವರು. ಮತ್ತು ಈ ಜೆಟ್ ಇದಕ್ಕೆ ಲ್ಯಾಟರ್ ಪೈಪಿಗೆ ಯಾವ ಥರ ಕನೆಕ್ಟ್ ಮಾಡಿದೆ ಅಂತ ನೀವು ಪ್ರಶ್ನೆಯನ್ನು ಮಾಡ್ಬೋದು. ನೋಡಿ, ಇದೇನು ದೊಡ್ಡ ಇದ್ರದ್ದು ಪ್ರಶ್ನೆ ಅಲ್ಲ. ನೋಡಿ, ಈ ಥರ ಒಂದು ಲ್ಯಾಟರಲ್ ಪೈಪಿಗೆ ಏನು ಮಾಡ್ತೀವಿ ಅಂದರೆ, ನಮ್ಮ ಗಿಡ ಎಲ್ಲಿದೆ ಅಲ್ಲಿಗೆ ಒಂದು ಪಾಯಿಂಟಿಗೆ ನಾವು ಒಂದು ಮೊಳೆಯನ್ನು ಚುಚ್ಚಿಬಿಟ್ಟು ಒಂದು ಸಣ್ಣ ಹೋಲನ್ನು ಮಾಡ್ತೇವೆ. ಮೊಳೆ ಚುಚ್ಚುವಾಗ ನೆನಪಿರಲಿ, ಬಹಳ ಪ್ರೆಷರಿಂದ ಚುಚ್ಚಬೇಡಿ, ಕೆಳಗಡೆ ಒಂದು ಹೋಲ್ ಆಗ್ಬಿಡುತ್ತೆ, ಅಲ್ಲಿಂದ ಲೀಕ್ ಆಗಿ ಸ್ಟಾರ್ಟ್ ಆಗುತ್ತೆ. ಮೇಲ್ಗಡೆ ಒಂದು ಭಾಗಕ್ಕೆ ಮಾತ್ರ ಹೋಲ್ ಆಗಬೇಕು, ಸ್ವಲ್ಪ ಅಡ್ಡವಾಗಿ ಕ್ರಾಸ್ ಆಗಿನ ಚುಚ್ಚಿ. ನಂತರ ಈ ಕ್ರಾಸ್ ಪಿನ್ ಏನಿರುತ್ತೆ ನಿಮಗೆ ತೋರಿಸಿದಲ್ಲ, ಈ ಕ್ರಾಸ್ ಪಿನ್ ಏನಿರುತ್ತೆ ಕ್ರಾಸ್ ಸೈಡ್ ಕಟ್ ಆಗಿರುತ್ತೆ. ಈ ಪಿನ್ನನ್ನು ಆ ಈ ಡ್ರಿಪ್ ಬಾರ್ ಲ್ಯಾಟರಲ್ ಪೈಪ್ ಒಳಗೆ ಹೋಗಬೇಕು, ಈ ಪೈಪ್ನಾಗ ಹೋಗಬೇಕು. ಅದನ್ನು ಹಾಕಿಬಿಟ್ರೆ ಇಲ್ಲಿಂದ ನಿಮಗೆ ಜೆಟ್ಟನ್ನು ಸಿಂಪಲ್ ನೀರು ಚೆನ್ನಾಗಿ ಸ್ಪ್ರೇ ಆಗುತ್ತೆ. ಮತ್ತೆ ನಾವು ಕೆಲವು ಗೂಟಗಳನ್ನು ರೆಡಿ ಮಾಡ್ತೀವಿ. ನೀವು ನೋಡಿದ್ರಿ ಸ್ಟಾರ್ಟಿಂಗ್ ಅಲ್ಲಿ ಇದೇ ಗೂಟಗಳನ್ನು ನಾವು ಈ ತರ ಹೊಡೆದು ಬಿಟ್ಟು ನಾವು ಗಿಡಕ್ಕೆ ಒಂದು ನೀರು ಹರಡು ಹರಡ್ಲಿಕ್ಕೆ ಸಲುವಾಗಿ ನಾವು ಇಷ್ಟು ಎತ್ತರವನ್ನ ಮಾಡಿದ್ದೇವೆ. ನೀವು ಗಿಡಗಳು ಇನ್ನೂ ಚಿಕ್ಕದಿದ್ದಾವೆ, ಇನ್ನು ಎಷ್ಟು ಗೂಟದ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರೆ ಡೈರೆಕ್ಟ್ ಏನಿದೆ ಈ ಜೆಟ್ ಏನಿದೆ ಡೈರೆಕ್ಟ್ ಈ ಜೆಟ್ ಮಾತ್ರ ಈ ಡೈರೆಕ್ಟ್ ಈ ಜೆಟ್ ಮಾತ್ರ ಡೈರೆಕ್ಟ್ ಆಗಿ ಇಲ್ಲಿ ಹೋಲಲ್ಲಿ ಇದನ್ನೇ ಹಾಕ್ಬೇಡಿ, ಅಲ್ಲೇ ನೀರು ಹರಡಿ ಬೀಳುತ್ತೆ. ಗಿಡ ದೊಡ್ಡಾದ್ಮೇಲೆ ನಿಮಗೆ ಹರಡಿ ಬೀಳಬೇಕು, ಸ್ವಲ್ಪ ಬೇರೆ ಅಗಲಾದಾಗ ಹರಡಿ ನೀರು ಸುತ್ತಲೂ ಹರಡಿ ಬೀಳಬೇಕು ಅಂತ ಹೇಳಿದಾಗ ಈ ಥರ ಒಂದು ಸಿಸ್ಟಮನ್ನು ನೀವು ಮಾಡಿ. ನಾವು ಮೊದಲಿಂದ ಇದೇ ಸಿಸ್ಟಮ್ ಮಾಡ್ಕೊತ ಬಂದಿದ್ದೇವೆ, ತುಂಬ ಚೆನ್ನಾಗಿ ಇಳುವರಿ ಬರುತ್ತೆ, ತುಂಬ ಚೆನ್ನಾಗಿ ನೀರು ಕೂಡ ಪೂರೈಕೆ ಆಗುತ್ತೆ. ಹಾಗಾದರೆ ವೀಕ್ಷಕರೇ, ಇವತ್ತಿನ ಸಂಚಿಕೆ ನಿಮಗೆ ಹೇಗನ್ನಿಸ್ತು ನಮಗೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಇನ್ನೇನಾದರೂ ನಿಮಗೆ ಕನ್ಫ್ಯೂಷನ್ ಇದ್ದರೆ ನೀವು ಕಮೆಂಟ್ ಮುಖಾಂತರ ನೀವು ಕೇಳಬಹುದು, ಆದರೆ ನಾವು ಉತ್ತರ ಕೊಡುವ ಪ್ರಯತ್ನವನ್ನು ಮಾಡ್ತೇವೆ.
ಹಾಗಾದರೆ ವೀಕ್ಷಕರೇ, ಇನ್ನು ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಬೇರೆ ಬೇರೆ ನೀರಾವರಿ ಪದ್ಧತಿ ಮತ್ತು ಹೊಸ ಸಿಸ್ಟಮ್ ಏನು ಬಂದಿದೆ ಅದರ ಬಗ್ಗೆ ಎಲ್ಲ ಮಾಹಿತಿ ನಾವು ಹಾಕ್ತಾ ಇರ್ತೇವೆ. ಇನ್ನು ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮಾಡಲಿಲ್ಲ, ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಕೂಡ ಒತ್ತಿ. ಇದರಿಂದ ಇದರಿಂದ ನಮ್ಮ ಒಂದು ಚಾನೆಲ್ ನಾವು ಹಾಕಿರುವಂಥ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಥಟ್ ಅಂತ ಬರುತ್ತೆ. ಆವಾಗ ನೀವು ಇದನ್ನು ನೋಡ್ಕೋಬಹುದು. ಆ, ಮತ್ತೆ ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ಹಾಗಾದರೆ ವೀಕ್ಷ- ವೀಕ್ಷಕರೇ, ಬಾಯ್ ಬಾಯ್.